ಆರಾಧ್ಯ ಗುರುಗಳ ಅಡಿದಾವರೆಗಳನ್ನು ಭಕ್ತಿಯಿಂದ ನಮಸ್ಕರಿಸುತ್ತಾ ಶ್ರಾವಣ ಮಾಸದ ಈ ಶುಭ ಪರ್ವದ ದಿನದಂದು ಶ್ರೀ ವೀರಭದ್ರ ಸ್ವಾಮಿಯ ಕೆಂಡದರ್ಚನೆ ಹಾಗೂ ಚನ್ನಪ್ಪ ಸ್ವಾಮಿಗಳವರ ಮಹಾರಥೋತ್ಸವ ಆದಿ ಕಾರ್ಯಕ್ರಮಗಳು ಸಕಲ ಭಕ್ತಾದಿಗಳ ಸಮ್ಮುಖದಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನೆರವೇರಿರುವುದನ್ನು ಎಲ್ಲ ಕಣ್ಮನಗಳು ತುಂಬಿಸಿಕೊಂಡಿದ್ದಾವೆ. ಅದರ ಜೊತೆಯಲ್ಲಿ ಬಂದ ಭಕ್ತಾದಿಗಳಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಕೂಡ ಅತ್ಯಂತ ವೈಭವೋಪೇತವಾಗಿ ನಡೀತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಪೂಜ್ಯ ಜಗದ್ಗುರು ಜಡೇಶಂಕರ ಶಿವಾಚಾರ್ಯರ, ಶ್ರೀ ಗುರು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ, ಶ್ರೀ ಗುರು ಒಡೆಯರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದೊಂದಿಗೆ ಈ ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನೆರವೇರುತ್ತಿರುವುದನ್ನು ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಸಕಲ ಭಕ್ತಾದಿಗಳಿಗೆ ಆ ಚೆನ್ನೇಶ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು, ವೀರಭದ್ರ ಸ್ವಾಮಿ ಎಲ್ಲ ಸುಖವಾದ ಸಂಪತ್ತು, ಆಯುಷ್ಯ, ಆರೋಗ್ಯ, ಸಕಾಲಕ್ಕೆ ಮಳೆ ಬೆಳೆ ಸಮೃದ್ಧಿಯಾಗಿ ಬಂದು ಎಲ್ಲರೂ ಸುಖವಾದ ಜೀವನವನ್ನು ನಡೆಸಿಕೊಂಡು ಹೋಗುವಂತಾಗಲಿ ಎನ್ನುವಂತಹ ಶುಭ ಹಾರೈಕೆಯನ್ನು ನಮ್ಮ ಸ್ಥಳೀಯ ಧ್ರುವ ಚಾನೆಲ್ ಮುಖಾಂತರವಾಗಿ ಸರ್ವ ಭಕ್ತಾದಿಗಳಿಗೆ ಶುಭ ಹಾರೈಸುತ್ತಿದ್ದೇವೆ.
ಸಾಂಬ ಜಯ ನಮಃ ಪಾರ್ವತೇಶ್ವರ.